ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ವಿಂಟರ್ ಸೀಸನ್ ಎಲ್ಲ ತುಂಬ ಚಳಿ ಚಳಿ ಅನಿಸುತ್ತೆ ಯಾವಾಗಲೂ, ಅದಕ್ಕೆ ಫುಲ್ ಓವರನ್ನೇ ಹಾಕ್ಕೊಂಡಿರ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ನಾನು ಹೇಗೆ ನನ್ನ ವೆಯ್ಟ್ನ ರೆಡ್ಯೂಸ್ ಮಾಡಿಕೊಂಡೆ. ಆಲ್ಮೋಸ್ಟ್ ನಾನು 82 kgವರೆಗೂ ಬಂದಿದ್ದೆ. ಸೊ ಇವಾಗ ನಾನು 70 kgವರೆಗೂ ಬಂದಿದ್ದೆ. How I lost 12 kgs ಈ 2 ಮಂತ್ ನನ್ನ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತೀನಿ. Because weight is a main headache for women ಅಂತ ಹೇಳ್ಬೋದು. ತುಂಬಾ ಅದೊಂಥರ ಇರಿಟೇಬಲ್ ವಿಷಯ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ಆ ಪ್ರೆಗ್ನೆನ್ಸಿ ಆಗಲಿ, ನಾನ್ ಪ್ರೆಗ್ನೆನ್ಸಿ ಆಗಲಿ, ಆಫ್ಟರ್ ಪೋಸ್ಟ್ ಪ್ರೆಗ್ನೆನ್ಸಿ ಆಗಲಿ, ಇಲ್ಲ ನಾರ್ಮಲ್ ಆಗಲಿ, ವೆಯ್ಟ್ ಅನ್ನೋದು ಒಂದು ನಮಗೆ ಈ ದಿನಗಳಲ್ಲಿ ಒಂಥರ ಕಳಂಕ ಅನ್ನೋ ಥರ ಆಗೋದು. ಕಳಂಕ ಅಂದರೆ ಮೀನ್ಸ್ ಹೋಗೋದೇ ಇಲ್ಲ ಅನ್ನೋ ಥರ. ಮೀನ್ಸ್ ಒಂದ್ಸರಿ ಬಂದುಬಿಟ್ರೆ ಮೀನ್ಸ್ ಅದಕ್ಕೆ ಸ್ಟ್ರಿಕ್ಟ್ ಡಯಟ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಸೊ ಈ ಟೈಮಲ್ಲಿ ನಾನು ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಹೇಗೆ ನನ್ನ ವೆಯ್ಟ್ನ ರೆಡ್ಯೂಸ್ ಮಾಡಿಕೊಂಡೆ, ಏನೇನು ಫುಡ್ನ ಫಾಲೋ ಮಾಡ್ತಿದ್ದೆ, ಯಾವ ಥರ ಮಾಡ್ತಿದ್ದೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಿದ್ದೀನಿ.
ಸೊ ಇವತ್ತು ಡೇಟ್ ಬಂದು ಡಿಸೆಂಬರ್ 16. ಸೊ ನಿಮಗೇನೆ ಇಲ್ಲಿ ಆರೋ ಮಾರ್ಕ್ ಮಾಡ್ತೀನಿ, ಕಾಣಿಸ್ತಿಲ್ಲ ಅಂದರೆ ಆರೋ ಮಾರ್ಕ್ ಮಾಡಿದಾಗ ಕಾಣಿಸುತ್ತೆ ನೋಡಿ. 70.2 ಇವತ್ತಿಗಿರೋದು ಅಟ್ಟಿದು. ನಂದು ಡೆಲಿವರಿ ಆಗಿದ್ದು ಅಕ್ಟೋಬರ್ 6ಲ್ಲಿ. ಸೊ 6 ಟು ಇಲ್ಲಿವರೆಗೂ ನೀವು ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ದಿನ ಆಯಿತು ಅಂತೇಳಿ. ಸೊ 70.2 kg ಇದ್ದೀನಿ. ಸೊ 82 ಇದ್ದವಳು 70ಗೆ 2.5 ಮಂತಲ್ಲಿ ಬರಬೇಕಂದ್ರೆ it's a very difficult. And ಅದೇ ಥರ ನಾವು ಎಫರ್ಟ್ ಅಂದರೆ ಎಕ್ಸಸೈಸ್ ಏನಿಲ್ಲ, ಫುಡ್ಡಲ್ಲೇ ಕಂಟ್ರೋಲ್ ಮಾಡಿರೋದ್ರಿಂದ ಇಷ್ಟ ಆಗಿದೆ.
ಸೊ ನಾರ್ಮಲ್ ಡೆಲಿವರಿ ಆಗಲಿ ಅಥವಾ C Section ಆಗಲಿ, ಸೊ ಎಕ್ಸಸೈಸ್ನ ಮಾಡೋಕ್ಕಾಗಲ್ಲ. ವರ್ಕೌಟ್ಸ್ ಆಗಲಿ ಅಥವಾ ಆಚೆ ವಾಕ್ ಆಗಲಿ, ವಾಕ್ ಅಂತೂ ಇವಾಗ ಆಗಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಮನೆ ಒಳಗಡೆನೆ ವರ್ಕೌಟ್ಸ್ ಕೂಡ ಮಾಡೋಕ್ಕಾಗಲ್ಲ ಒಂದು 3 ಮಂತ್. ಅಂದರೆ ಆ್ಯಕ್ಚುಲಿ ಅವ್ರು ಡಾಕ್ಟರ್ಗಳು ಹೇಳೋ ಪ್ರಕಾರ ಮೈಲ್ಡಾಗಿ ಮಾಡ್ತಾಯಿರಿ ಒಂದು 15 ಡೇಸ್ವರೆಗೂ, ಆಮೇಲೆ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ನಾನು ಯಾವುದೇ ಥರದ ಎಕ್ಸಸೈಸ್ನ ಮಾಡಲಿಲ್ಲ, because ನನಗೆ ನಾನೇ ನೋಡ್ಕೊತಿದ್ದೆ ಅವಳನ್ನ. ಆ ನೈಟೆಲ್ಲ ಎದ್ದು ನಾನೇ ನೋಡ್ಕೊಳ್ಳೋದೆಲ್ಲ ಮಾಡ್ತಿದ್ದೆ, ಅಮ್ಮ ಏನು ನೋಡ್ಕೊತಾ ಇರಲಿಲ್ಲ. ಸೊ ಹಾಗಾಗಿ ನನಗೆ ಅದೇ ಒಂಥರ ತುಂಬ ನಿದ್ದೆ ಇಲ್ಲದೆ ಇರೋ ಥರ ಆ ಥರ ಎಲ್ಲ ಆಗ್ತಿತ್ತಲ್ವ. ಸೊ ಬೇಡ ಮತ್ತೆ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಬಾಡಿನ ಸ್ಟ್ರೈನ್ ಮಾಡ್ಕೊಳ್ಳೋದು ಅಂತ ಮಾಡಲಿಲ್ಲ. ಸೊ ನಾವು ವರ್ಕೌಟ್ ಮಾಡಲಿ ಮತ್ತು ಡಯಟ್ ಮಾಡಲಿ, ವರ್ಕೌಟು ಒಂದು 50% ನಮಗೆ ಹೆಲ್ಪ್ ಮಾಡುತ್ತೆ. ಇನ್ನು ಸ್ವಲ್ಪ ಫುಡ್ಡಲ್ಲಿ ನಾವು ಬಾಯಿ ಕಂಟ್ರೋಲ್ ಮಾಡಿದ್ರೆ ಒಂದು 50% ನಾವು ವೆಯ್ಟ್ನ ರೆಡ್ಯೂಸ್ ಮಾಡೋಕ್ಕೆ ಸಾಧ್ಯ. ಯಾವಾಗಲೇ ಆಗಲಿ, ಪೋಸ್ಟ್ ಪ್ರೆಗ್ನೆನ್ಸಿ ಆಗಲಿ ಅಥವಾ ನಾರ್ಮಲ್ ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿದಾಗ ಸೊ ಈ ಥರ ಮಾಡಬೇಕಾಗುತ್ತೆ. ನಾನು ಅದೇ ಎಕ್ಸಸೈಸ್ ಏನು ಮಾಡ್ತಾಯಿಲ್ಲ, ಬರೀ ಫುಡ್ಡಲ್ಲೇ ಕಂಟ್ರೋಲ್ ಆಗಿದೆ ನನಗೆ. 12 kg almost ಇನ್ನೂ ಕಡಿಮೆ ಆಗ್ತಾ ಬರ್ತಾ ಇದ್ದೀನಿ. ಫುಲ್ ಕಡಿಮೆ ಆದಾಗ ಮತ್ತೆ ಒಂದ್ಸರಿ ವೀಡಿಯೋನ ಮಾಡ್ತೀನಿ, ಆಗ ಯಾವ ಥರ ಫುಡ್ ತೊಗೋತಾ ಇದ್ದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನಮಗೆ ಕೊಡ್ತಿರೋ ಫುಡ್ಡು 3 ಮಂತ್ವರೆಗೂ ಇದನ್ನೇ ಕಂಟಿನ್ಯೂ ಮಾಡ್ತಾರೆ. Because ಇದರಲ್ಲಿ ಯಾವುದೇ ಚೇಂಜಸ್ ಇರಲ್ಲ. 3 ಮಂತ್ ಮೇಲೆ ಯಾವ ಥರ ನಾನು ಫುಡ್ ತೊಗೋತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನನಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಪ್ರೀತಿ ಹೀಗೆ ಸದಾ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಯಾವುದೇ ಟೈಮ್ ಆಗಲಿ, ಪೋಸ್ಟ್ ಪ್ರೆಗ್ನೆನ್ಸಿ ಆಗಲಿ ಅಥವಾ ಬೇರೆ ಟೈಮಲ್ಲೇ ವೆಯ್ಟ್ ಲಾಸ್ ಮಾಡೋರು ಈ ಒಂದು ವಿಧಾನನ ಅನುಸರಿಸಲೇಬೇಕು. ಯಾವುದು ಅಂದರೆ, ಫಸ್ಟ್ ಎದ್ದ ತಕ್ಷಣ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿಬೇಕು. ಯಾಕೆ ಅಂದರೆ ಡೈಜೆಷನ್ ಕ್ಲೀನಾಗಿ ಮೋಷನ್ಗೆ ಹೋಗೋಕ್ಕೆ ಈಸಿ ಆಗುತ್ತೆ. ಸೊ ಈ ಪೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಮೋಷನ್ಗೆ ಹೋಗೋದು ತುಂಬ ಡಿಫಿಕಲ್ಟಿ ಆಗಿರುತ್ತಲ್ವ. ಸೊ ಈ ಹಾಟ್ ವಾಟರ್ನ ಕುಡಿಯೋದ್ರಿಂದ ಸ್ವಲ್ಪ ನಾವು ಕಡಿಮೆ ಮಾಡ್ಬೋದು ಅಂತ ಹೇಳ್ಬೋದು ಆ ಪೇಯ್ನ್ ಮತ್ತು ಇದನ್ನೆಲ್ಲ. ನಾರ್ಮಲ್ ಟೈಮಲ್ಲಿ ಏನಿಲ್ಲ, ನಾರ್ಮಲಾಗಿ ಇದಾಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ಅದಾದಮೇಲೆ ಜೀರಿಗೆ ನೀರು ಕೊಡ್ತಾರೆ. ಜೀರಿಗೆನ ಕುದಿಯೋಕೆ ಕೊಟ್ಟು ಇಟ್ಬಿಟ್ಟು ಸ್ವಲ್ಪ ಕುದಿಯೋ ನೀರನ್ನ, ಬಿಸಿ ಬಿಸಿ ನೀರು, because ಇದು ಮಿಲ್ಕ್ ಪ್ರೊಡಕ್ಷನ್ಗೂ ಕೂಡ ತುಂಬ ಈಸಿ, ಅಂದರೆ ಒಳ್ಳೆ ಮೆಡಿಸಿನ್ ಅಂತ ಹೇಳ್ಬೋದು. ಮೆಡಿಸಿನ್ ಅನ್ನೋದಕ್ಕಿಂತ ಫುಡ್ ಅಂತ ಹೇಳ್ಬೋದು. ಸೊ ಅದು ಕ್ಲೀನಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ಒಂದು ಗ್ಲಾಸ್ ಹಾಕ್ಬಿಟ್ಟು ತಂದು ಕೊಡ್ತಾರೆ. ಇದಿಲ್ಲ ಅಂದರೆ ಕಾಫಿನೂ ಕೂಡ ಕೊಡ್ತಾರೆ. ಅಂದರೆ ಕಂಟಿನ್ಯೂಸ್ ಆಗಿ ವಾರ ಪೂರ್ತಿ ಇದನ್ನು ಕೊಡೋಕ್ಕಾಗಲ್ಲ ಅಲ್ವಾ, 2 ಡೇಸ್ ಈ ಥರ, ಮತ್ತು 2 ಡೇಸ್ ಬೇರೆ, ಆ ಥರ ಒಂದು ದಿನ ಬಿಟ್ಟು 2 ದಿನ ಬಿಟ್ಟು ಆ ಥರ ಕೊಡ್ತಾರೆ. ತುಂಬ ಡೈಲಿ ರೆಗ್ಯುಲರಾಗಿ ಕುಡಿಯೋದು ಕೂಡ ಒಳ್ಳೆಯದಲ್ಲ ಜೀರಿಗೆ ನೀರು. ಸೊ 2 ದಿನಕ್ಕೆ ಒಂದು ಸರಿ ಈ ಥರ ಕೊಡ್ತಾರೆ. ಅದಾದಮೇಲೆ ಶುಂಠಿ ನೀರನ್ನ ಕೊಡ್ತಾರೆ. ಶುಂಠಿ ನೀರು ವಾರ್ಮ್ ಆಗಿಡುತ್ತೆ ಬಾಡಿನ ಅಂತ ಹೇಳಿ. ಸೊ ಅದು ಏಕೆಂದರೆ ಶುಂಠಿ ಈಗ ಕೋಲ್ಡು ಕೂಡ ಆಗಬಾರ್ದು, ತುಂಬ ಹೀಟು ಕೂಡ ಆಗಬಾರ್ದು, ಒಂದು ಮೀಡಿಯಮಲ್ಲಿ ಇರಬೇಕು ನಮ್ಮ ಬಾಡಿ. ಇವಾಗ ಫುಲ್ ಹೀಟ್ ಆದರೆ ಏನಾಗುತ್ತೆ, ಮೋಷನ್ಗೆ ಹೋಗೋಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಫುಲ್ ಕೋಲ್ಡ್ ಆದರೆ ಮಗು ಕೋಲ್ಡು ಇದಾಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ಕೇರ್ ಜಾಸ್ತಿನೇ ಮಾಡಬೇಕಾಗತ್ತೆ. ಸೊ ಶುಂಠಿ ಈ ಥರದ್ದೆಲ್ಲನೂ ಕೂಡ ಯೂಸ್ ಮಾಡಿ ಆ ನೀರನ್ನು ಕೊಡ್ತಾರೆ. ಒಂದಿನ ಕಾಫಿ, ಒಂದಿನ ಜೀರಿಗೆ ನೀರು, ಒಂದಿನ ಶುಂಠಿ ನೀರು, ಆ ಥರ ಮಾಡಿಬಿಟ್ಟು ಕೊಡ್ತಾರೆ. ಮೊದಲು ಅವ್ರು ಕಂಟಿನ್ಯೂಸ್ ಆಗಿ ಜೀರಿಗೆ ನೀರು ಕೊಡ್ತಿದ್ರು. ನಾನು ಹೇಳ್ದೆ ಇಲ್ಲ ಈ ಥರ ಮಾಡಿ ಅಂಥೇಳಿ. ಸೊ ಅವ್ರು ಅದು ಅಗ್ರಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ಸೊ ನಾರ್ಮಲ್ ವಾಟರ್ ಕುಡಿಯೋದಕ್ಕಿಂತ ಈ ಥರ ಒಂಥರ ಫ್ಲೇವರ್ ವಾಟರ್ ಕುಡಿದ್ರೆ ನಮ್ಮ ಬಾಡಿಯಲ್ಲಿರೋ, ಅಂದರೆ ಫ್ಲೇವರ್ ಅಂದರೆ ಫ್ಯಾಟ್ನ ಬರ್ನ್ ಮಾಡೋವಂಥ ವಾಟರ್ಸ್ನ ಕುಡಿದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಆಗೋದಕ್ಕೆ ಈಸಿ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ಆ ಥರ ಜೀರಿಗೆ ನೀರು ಮತ್ತು ಇಲ್ಲ ಮೆಂತೆ ನೆನೆಸ್ಬಿಟ್ಟು, ಮೆಂತೆ ನೆನೆಸಿದ ನೀರನ್ನ ಕುದಿಸ್ಬಿಟ್ಟು ಕೊಡ್ತಾರೆ. ಸೊ ಈ ಥರ ಮೆಂತೆದನ್ನು ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಮೆಂತೆ ರಾತ್ರಿ ನೆನೆಯೋಕೆ ಹಾಕ್ಬಿಟ್ಟು ಅದು ಬೆಳಗ್ಗೆ ನೀರು ಕಾಯಿಸ್ಬಿಟ್ಟು ಅದನ್ನು ಗ್ಲಾಸಿಗೆ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಬೆಳಗ್ಗೆ ಒಂದು 7:30 ಒಳಗಡೆ, 8 o'clock ಅಷ್ಟರೊಳಗಡೆ.
ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂದರೆ ತಿಂಡಿಗೆ ನವಣೆ ಗಂಜಿ ಕೊಡ್ತಾರೆ.
ಸೊ
ನವಣೆ ಗಂಜಿ ಅಂದರೆ ನವಣೆನ ನೆನೆಸ್ಬಿಟ್ಟು ಮಿಲೆಟ್ಸ್, ಯಾವುದಾದ್ರೂ ಮಿಲೆಟ್ಸ್ ಆಗಿರ್ಬೋದು, ವೆರೈಟೀಸ್ ಆಫ್ ಮಿಲೆಟ್ಸ್ ಇದೆ, ರೈಸ್ ಥರನೇ ಮಿಲೆಟ್ಸ್ ತುಂಬ ಇದೆ. ಸೊ ಅದನ್ನು ನೆನೆಸಿ ರಾತ್ರಿ ಎಲ್ಲ ಬೆಳಗ್ಗೆ ಎದ್ದು ಅದನ್ನು ಗ್ರೈಂಡ್ ಮಾಡಿ ಅದನ್ನು ಮತ್ತೆ ಕುದಿಸ್ಬಿಟ್ಟು ಅದಕ್ಕೇನೆಲ್ಲ ಸ್ವಲ್ಪ ಹಾಕಿಬಿಟ್ಟು ಗಂಜಿನ ಕೊಡ್ತಾರೆ. ಇದು ತುಂಬ ಒಳ್ಳೆಯದು, ಬೋನ್ಸ್ಗೆ ಆಗಲಿ ನಮ್ಮ ಪ್ರೋಟೀನ್ ಎಲ್ಲ ಕೊಡುತ್ತೆ. ಇದರಿಂದ ನಮ್ಮ ಬಾಡಿಗೆ ತುಂಬಾ ಉಪಯುಕ್ತವಾದ ಒಂದು ಫುಡ್ ಅಂತಲೇ ಹೇಳ್ಬೋದು. ನವಣೆ ಗೊತ್ತಿರ್ಬೋದು ನೀವು, ವೆಯ್ಟ್ ಲಾಸ್ ಮಾಡೋರಿಗೆ ಆಗಲಿ ಅಥವಾ ಎಲ್ಲರೂ ಕೂಡ ಯೂಸ್ ಮಾಡೇ ಮಾಡ್ತಾರೆ. ವೆಯ್ಟ್ ಲಾಸಿಗೆ ಅಂತ ಏನು ಇದನ್ನು ಯೂಸ್ ಮಾಡಲ್ಲ, ಬಟ್ ಏನು ಇದರಿಂದ ಒಳ್ಳೇದು ನಮಗೆ ಸಿಗುತ್ತೆ. ಈಗ ಕೊಲೆಸ್ಟ್ರಾಲ್ ಇರೋ ಫುಡ್ನ ತಿಂದರೆ ನಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರೇ ಸೇರುತ್ತಲ್ವ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಫುಡ್ಡು. ಸೊ ಹಾಗಾಗಿ ಏನು ಮಾಡ್ತಾರೆ, ಬೆಳಗ್ಗೆ ಸರಿ ನವಣೆ ಗಂಜಿನ ಕೊಡ್ತಾರೆ. ಇದರಿಂದ ಮಕ್ಳಿಗೂ ಕೂಡ ಹಾಲು ಬರೋದಕ್ಕೆ ಇಂಪ್ರೂವ್ ಆಗುತ್ತೆ, ಅಂದರೆ ಬ್ರೆಸ್ಟ್ ಮಿಲ್ಕ್ ಬರೋದಕ್ಕೆ ಕೂಡ ಒಂದು ಇದು ಫುಡ್ ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ಪ್ರಿಪೇರ್ ಮಾಡಿ ಕೊಡ್ತಾರೆ ನನಗೆ. 20 ಡೇಸ್ ಆದಮೇಲಿಂದ ಈ ಥರ ಫುಡ್ ರೊಟ್ಟಿನ ನಾನು ಇದು ಮಾಡಿದ್ದು. ಸೊ ಅದಾದಮೇಲೆ ಒಂದೊಂದು ದಿನ ಓಟ್ಸ್ನ ತೊಗೋತೀನಿ. ಓಟ್ಸ್ ರೆಸಿಪಿ ನಿಮಗೆಲ್ಲ ತೋರಿಸೇ ಇದ್ದೀನಿ. ಓಟ್ಸಿಗೆ ಏನು ಮಾಡ್ತೀನಿ ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನಾನು ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸು, ಸೀಡ್ಸು, ಅಂದರೆ ನಟ್ಸು ಎಲ್ಲ ಹಾಕ್ಬಿಟ್ಟು ನಾನು ತೊಗೋತೀನಿ. ಬರೀ ಓಟ್ಸ್ ತೊಗೊಳ್ಳಲ್ಲ. ಬರೀ ಓಟ್ಸ್ನ ಒಂದಿನ ಕೊಟ್ಟರು ನಂಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿದೆ ಆ್ಯಕ್ಚುಲಿ. ಸೊ ಏಕೆಂದರೆ ನಮ್ಮ ಬಾಡಿಗೆ ವಿಟಮಿನ್ಸು, ಮಿನರಲ್ಸು, ಪ್ರೋಟೀನು, ಕಾರ್ಬ್ಸು ಎಲ್ಲ ಹೋಗ್ತಿರ್ಬೇಕಿರುತ್ತೆ. ಸೊ ಹಾಗಾಗಿ ನಾವು ನಟ್ಸು ಮತ್ತು ಸೀಡ್ಸು, ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಷ್ಟು ತುಂಬಾ ಒಳ್ಳೆಯದು. ನಮಗೇನು ಪರ್ಟಿಕ್ಯುಲರಾಗಿ ಅದಕ್ಕೆ ಅಂತಲೇ ಒಂದು ಟೈಮ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಏನಾಗುತ್ತೆ, ಈ ಥರದ್ರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬ ಫುಡ್ ತಿಂದಿದ್ದೀವಿ ಅಂತಲೂ ಅನ್ಸಲ್ಲ. ಸೊ ಲೈಟಾಗಿ ಕೊಡ್ತಾರೆ, ತುಂಬ ಜಾಸ್ತಿ ಕೊಡಲ್ಲ. ಸೊ ಡಯಟ್ ಫುಡ್ ಥರನೇ ಸ್ವಲ್ಪ ಇದು ಮಾಡ್ತಾರೆ. Because ತುಂಬ ತಿಂದರೆ ಏನಾಗ್ಬಿಡುತ್ತೆ, ವೆಯ್ಟ್ ಗೇನ್ ಆಗೋಕ್ಕೆ ನಮಗೆ ನಾವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಈ ಥರ ಇನ್ನೊಂದು ಬೇರೆ ಥರನೂ ಕೊಡ್ತಾರೆ. ಸೊ ಇಲ್ಲಾಂದರೆ ಕಾಳುಗಳನ್ನೆಲ್ಲ ನೆನೆಸಿ ರುಬ್ಬಿ ದೋಸೆ ಥರನೂ ಕೂಡ ಮಾಡಿಕೊಡ್ತಾರೆ ಬೆಳಗ್ಗೆ ಸರಿ ಇದು ಮಾಡಿ. ಇಲ್ಲಾಂದರೆ ರಾಗಿ ಮತ್ತು ಗೋಧಿ ಅದನ್ನು ಮಿಕ್ಸ್ ಮಾಡಿ ದೋಸೆ ಥರನೂ ಮಾಡಿಕೊಡ್ತಾರೆ. ಸೊ ಎಲ್ಲ ಲಿಮಿಟೆಡ್ ಫುಡ್ ಆಗಿರುತ್ತೆ. ಎಲ್ಲ ತುಂಬ ಥರ ದೋಸೆ ಆದರೆ 2 ಆ ಥರ ಕೊಡ್ತಾರೆ. ಸೊ ಚಪಾತಿ ಎಲ್ಲ ಕೊಡ್ತಿರಲ್ಲ ಇವಾಗಲೇ, 1-2 ಮಂತ್ ಆದಮೇಲೆ ಆ ಥರ ಕೊಡ್ತಾರೆ. ಸೊ ಇದೆಲ್ಲ ಸಾಫ್ಟ್ ಫುಡ್ಡನ್ನೇ, ಓಟ್ಸ್ ಅಂತೂ ಎಲ್ಲರಿಗೂ ಗೊತ್ತಿದೆ. ಸೊ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೂ ಬೋರ್ ಅನ್ಸಲ್ಲ. ಬರೀ ಓಟ್ಸು
ಓಟ್ಸ್ ತಿನ್ಬೇಕನ್ಸುತ್ತೆ, ಬೋರ್ ಅಂತ ಅನ್ಸುತ್ತಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಸೊ ಅದಾದಮೇಲೆ ಒಂದು 12 ಓ ಕ್ಲಾಕ್ ಹಂಗೆ, ಈಗ 9 ಓ ಕ್ಲಾಕ್, 8ರಿಂದ 9 ಓ ಕ್ಲಾಕ್ ಒಳಗಡೆ ಊಟ ಬ್ರೇಕ್ಫಾಸ್ಟ್ ಮಾಡಿದರೆ, ಸೊ ಈ ಥರ ಒಂದು ಗ್ಲಾಸ್ ನೀರು, ಬಿಸಿ ನೀರು ಮತ್ತು ಒಂದು ಆ್ಯಪಲ್ಲು ಇಲ್ಲ ಪಪ್ಪಾಯ ಇಲ್ಲ ಏನು ಹಣ್ಣಿರುತ್ತೆ ಅದನ್ನು ಕೊಡ್ತಾರೆ. ಏಕೆಂದರೆ ಹಣ್ಣುಗಳ್ನು ತೊಗೋಬೇಕಾಗಿರ್ತಿದ್ದೀನಿ. ಯಾವಾಗ ಓಟ್ಸಿಗೆ ಬೇರೆ ಥರ ಹಣ್ಣು ಹಾಕಿರ್ತೀನಿ, ಯಾವತ್ತು ಓಟ್ಸ್ ತಿಂದಿರಲ್ಲ ಆ ಟೈಮಲ್ಲಿ ಈ ಥರ ಚಿಕ್ಕದೊಂದು ಬನಾನ ಕೊಡ್ತಾರೆ. ದೊಡ್ಡ ಬನಾನ ಬರುತ್ತಲ್ಲ, ಅದು ತೊಗೋಬಾರ್ದು. ರೋಬಸ್ಟ ಅಂದರೆ ಪಚ್ಚ ಬಾಳೆಹಣ್ಣು, ಈ ಥರ ಏಲಕ್ಕಿ ಬಾಳೆಹಣ್ಣೆ ತೊಗೋಬೇಕು ಚಿಕ್ಕದು ಅದನ್ನು. ಸೊ 1.5 ಮಂತ್ ಮೇಲೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಬಾಳೆಹಣ್ಣನ್ನು, ಅದಕ್ಕಿಂತ ಮುಂಚೆ ಕೊಟ್ಟಿರಲಿಲ್ಲ. ಅದ್ರ ಜೊತೆ ಒಂದು ಹಾಟ್ ವಾಟರ್, ನಾವು ಎಷ್ಟು ಊಟ ಮಾಡ್ತೀವಿ ಅಷ್ಟೇ ಊಟ ಆದ ತಕ್ಷಣ ಊಟಕ್ಕೆ ಮುಂಚೆ ಸ್ವಲ್ಪ ಒಂದೊಂದು ಗ್ಲಾಸ್ ನೀರು ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು. ನೀರು ಕೂಡ ಒಂದು 2ರಿಂದ 3 ಲೀಟರ್ ಅಂತೂ ಕುಡಿಲೇಬೇಕಾಗುತ್ತೆ.
ಮಧ್ಯಾಹ್ನ ಟೈಮು ರೈಸು ಮತ್ತು ಪಲ್ಯ, ರಸಮ್ ಅಂತ ಕೊಡ್ತಾರೆ. ಪಲ್ಯ ಅಂದರೆ ಏನು ತರಕಾರಿನ ಅಥವಾ ಸೊಪ್ಪನ್ನು ಏನಾದರೂ ಕುಕ್ ಮಾಡಿ ಅದರಲ್ಲಿ ಬಂದಿರತಕ್ಕಂಥ ರಸನ ತೆಗೆದು ರಸಮ್ ಥರ ಮಾಡಿಕೊಡ್ತಾರೆ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾರೆ, ಈರುಳ್ಳಿ ಹಾಕೋಕ್ಕೋಗಲ್ಲ. ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿ ಮಾಡಿಕೊಡ್ತಾರೆ. ಯಾವುದೇ ಇದರಾದ್ರೂ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡೋದು ಪಲ್ಯ ಆಗಲಿ ಅಥವಾ ರಸಮ್ ಆಗಲಿ ಏನಕ್ಕೆ ಮಾಡೋದಾದ್ರೂ. ಸೊ ಇದು ಗೌರಿಕಾಯಿ ಅಂತ ಬರುತ್ತೆ, ಚಪ್ರದ ಅವರೆಕಾಯಿ ಅಂತ ಬರುತ್ತೆ. ಚಪ್ರದ ಅವರೆಕಾಯಿ ತಿಂದ್ರೂ ಕೂಡ ಒಳ್ಳೆಯದೇ. ಯಾವ ತರಕಾರಿ ಮಾಡಿರ್ತಾರೆ ಅದು ಬೇಯಿಸ್ಬಿಟ್ಟು ಕುಕ್ ಮಾಡಿ ಅದ್ರ ರಸನ ತೆಗೆದು ರಸಮ್ ಮಾಡಿ ಪಲ್ಯ ಥರ ಈ ಥರ ಮಾಡಿ ರೈಸ್ ಕೊಡ್ತಾರೆ ಮಧ್ಯಾಹ್ನ ಟೈಮು. ಮಧ್ಯಾಹ್ನ ಟೈಮು ಕೊಡ್ತಾರೆ, ಇಲ್ಲ ಒಂದೊಂದು ಟೈಮ್ ರಾತ್ರಿ ಟೈಮು ಕೂಡ ಕೊಡ್ತಾರೆ. ಈ ಥರ ತಿನ್ನೋದ್ರಿಂದ ತುಂಬಾ ಮೀನ್ಸ್ ಬ್ಯಾಲೆನ್ಸ್ಡ್ ಫುಡ್ಡಾಗಿ ತಿನ್ನಬೇಕಾಗತ್ತೆ ನಾವು. ಎಲ್ಲ ಬೇರೆ ಎಷ್ಟು ಬೇಕಷ್ಟು ಇಷ್ಟೇ ರೈಸು ಮತ್ತು ಈ ಥರದ ಮೇಲೆ ಏನು ಕೊಡಲ್ಲ ನೋಡಿ. ಬೆಳ್ಳುಳ್ಳಿನ ಆ ಥರ ಕೆಳಗಡೆ ನೀರಲ್ಲಿತ್ತು. ಸೊ ಅದನ್ನು ನಾನೆಲ್ಲ ಇದು ಮಾಡಿದ್ಮೇಲೆ, ತಿಳಿ ಮಾಡಿದ್ಮೇಲೆ ಅದಕ್ಕೆ ಈ ಥರ ಇರುತ್ತೆ. ಇಷ್ಟು ಫುಡ್ ತಿಂತೀನಿ ನಾನು ಮಧ್ಯಾಹ್ನ ಸರಿ. ಮತ್ತು ಇಲ್ಲೂ ಅಷ್ಟೇ ನೆಕ್ಸ್ಟ್ ಅಂದರೆ ಒಂದೊಂದು ದಿನ ಒಂದೊಂದು ಥರ ಕೊಡ್ತಾರಲ್ವ, ಸೊ ಹಾಗಾಗಿ ಇಲ್ಲಿ ಪೊಪ್ಪೆಕಾಯಿ ಪಲ್ಯ ಮಾಡಿದ್ದಾರೆ, ಅದು ಬೇಯಿಸಿರೋ ರಸನೇ ಅದನ್ನು ಕೂಡ ರಸಂ ಮಾಡಿ ರೈಸು ಇಷ್ಟೇ ಕೊಡ್ತಾರೆ. ಮತ್ತು ಇದ್ರ ಮೇಲೆ ನಾವು ಕೇಳಿದ್ರೆ ಅವ್ರು ಕೊಡಲ್ಲ ಅಂತ ಹೇಳಲ್ಲ, ಕೊಡ್ತಾರೆ. ಬಟ್ ನಮಗೆ ಇಷ್ಟೇ ಅಂತ ಸಾಕಾಗಬೇಕು. ಸೊ ತುಂಬ ತಿನ್ಕೊಂಡೋದ್ರೆ ಅದೇ ವೆಯ್ಟ್ ಗೇನ್ ಆಗೋ ಥರ ಆಗ್ಬಿಡುತ್ತಲ್ವ. ಸೊ ಹಾಗಾಗಿ ನಮ್ಮಮ್ಮ ಕೇಳು ಅನ್ನೋರು, ಮುಂಚೆ ನಾನು ಕೇಳ್ತಿರ್ಲಿಲ್ಲ, ಅವ್ರು ಹಾಕ್ದಷ್ಟು ತಿಂದ್ಬಿಟ್ಟು ಸುಮ್ಮನೆ ಆಗ್ತಿದ್ದೆ. ಸೊ ಇವಾಗ ಏನು ಮಾಡ್ತಾರೆ, ಸ್ವಲ್ಪ ಅದಕ್ಕೆ ಅನ್ನನೇ ಕೇಳಲ್ಲ ಇವಳು ಅಂತ ಹೇಳ್ಬಿಟ್ಟು ಒಂದೇ ಸರಿ ಹಾಕೊಂಬಂದ್ಬಿಡ್ತಾರೆ. ಸೊ ಅದಕ್ಕೆ ಹೇಳಿದ್ದೀನಿ, ನನಗೆ ಇಷ್ಟೊಂದು ಕೊಡಬೇಡ, ಕಡಿಮೆ ಕೊಡು, ಬೇಕಾದರೆ ಕೇಳ್ತೀನಿ ಅಂತ. ಸೊ ಅದು ಆ ಥರ ರೈಸು ಒಂದೊಂದು ದಿನ ಕೊಡ್ತಾರೆ. ಇಲ್ಲಾಂದರೆ ಈ ಥರ ಸೊಪ್ಪಿನ ಸಾಂಬಾರು ಆಗಿರ್ಬೋದು, ಯಾವುದೇ ಸಾಂಬಾರು ಆಗಿರ್ಬೋದು, ಸೊಪ್ಪಿಂದಂತಲ್ಲ, ಹುಳಿ ಮಾಡ್ತಾರಲ್ವ ಸಾಂಬಾರನ್ನ, ಅದಕ್ಕೆ ಮುದ್ದೆ, ರಾಗಿ ಮುದ್ದೆನೂ ಕೂಡ ಮಾಡಿಕೊಡ್ತಾರೆ. ರಾಗಿ ಮುದ್ದೆ ಮಾಡಿದಾಗ ಈ ಥರದ ಸಾಂಬಾರು ಅಥವಾ ಏನಾದರೂ ಮಾಡಿದಾಗ ಆ ಮುದ್ದೆನೂ ಅಷ್ಟೇ. ಮುದ್ದೆ ಆದಮೇಲೆ ನಾನು ಮತ್ತೆ ರೈಸ್ ಎಲ್ಲ ತಿನ್ನೋಕ್ಕೆ ಹೋಗಲ್ಲ. ಸೊ ಅದ್ರಲ್ಲಿ ಸಾಂಬಾರು ಸ್ವಲ್ಪ ಕೊಟ್ಟಿರ್ತಾರಲ್ವ, ನಾನು ಮುದ್ದೆ ಜೊತೆ ಸಾಂಬಾರು ಅಷ್ಟೊಂದು ತಿನ್ನದೇ ಇರೋ ಕಾರಣ ಆ ಸಾಂಬಾರನ್ನ ನಾನು ಸೂಪ್ ಅಂತ ಆ ಟೈಮಲ್ಲಿ ಕುಟ್ಕೊಂಡ್ಬಿಟ್ರೆ ಮತ್ತೇನು ಹೊಟ್ಟೆ ಹಶ್ವಲ್ಲ, ಮತ್ತೆ ಕೇಳೋಕ್ಕೆ ಹೋಗಲ್ಲ. ಸೊ ಇಲ್ಲಿ ನಿಮಗೆ ದಪ್ಪ ದಪ್ಪ ಅಂತ ಕಾಣಿಸ್ತಿರ್ಬೋದು ಎಲ್ಲನೂ ಜಾಸ್ತಿ ಅನ್ನೋ ಥರ. ಸೊ ಚಿಕ್ಕ ಚಿಕ್ಕದೇ ಇದೆ, ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ದೊಡ್ಡದು ಅಂತ ಅನಿಸುತ್ತೆ. ಇಷ್ಟು ಕ್ವಾಂಟಿಟಿ ಅಂತ ಒಂದಿನ ನಾನು ಅಮ್ಮಂಗೆ ತೋರಿಸ್ಕೊಟ್ಬಿಟ್ಟಿದ್ದೀನಿ, ಇಷ್ಟಿಷ್ಟೇ ಕೊಡಬೇಕು, ನನಗೆ ಜಾಸ್ತಿ ಬೇಡ ಅಂತೇಳಿ. ಸೊ ಅವರು ಹಾಗೇನೆ ಕೊಡ್ತಾರೆ. ನಾನು ಫಸ್ಟರಲ್ಲಂತೂ ಈ ಥರದ್ದೆಲ್ಲ ಫುಡ್ ಅಷ್ಟು ತಿಂದಿರಲಿಲ್ಲ. ಸೊ ಇವಾಗ ಹೆಲ್ದಿ ಫುಡ್ಡೇ ತುಂಬ ಜಾಸ್ತಿ ತಿಂತಿರೋದ್ರಿಂದ ವೆಯ್ಟ್ ಗೇನ್ ಆಗೋಕ್ಕೆ ಇದಾಗಲಿಲ್ಲ ಅಷ್ಟೇ.
ಊಟ ಆದಮೇಲೆ ಮಧ್ಯಾಹ್ನ ಮೇಯ್ನ್ ಇಂಪಾರ್ಟೆಂಟ್ ಇದು ಎಲ್ಲಡಿಕೆ ಹಾಕಲೇಬೇಕು. ಮೀನ್ಸ್ ಹಾಕೋರು ಹಾಕ್ತಾರೆ, ಹಾಕ್ದಿರೋರು ಹಾಕಲ್ಲ, because ಅವ್ರವ್ರ ನಂಬಿಕೆ ಅದು. ಇದಕ್ಕೆ ನಾವು ಸ್ವಲ್ಪ ನಾನು ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನಿಮಗೆ ಮೊನ್ನೆ ಒಂದು ವೀಡಿಯೋದಲ್ಲಿ ಅದ್ರ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ವೀಡಿಯೋನೂ ಕೂಡ ಮಾಡಿದ್ದೀನಿ. ಅದ್ರ ಜೊತೆಗೆ ಹಾಕ್ಕೊಂಡ್ರೆ ಏನೇನೆಲ್ಲ ಆಗುತ್ತೆ ಅಂತೇಳಿ. ಎಲೆ ಅಡಿಕೆ ಜೊತೆ ಬಜ್ಜಿ ಆ ಥರದ್ದೆಲ್ಲ ಹಾಕ್ಕೊಂಡು ತಿಂದಾಗ ಇಂಗ್ರೀಡಿಯೆಂಟ್ಸ್ ಏನಂತ ಕೇಳಿದ್ರೆ ಬೇಕಾದರೆ ನಾನು ವೀಡಿಯೋಲಿ ಮತ್ತೆ ತೋರಿಸ್ತೀನಿ. ಸೊ ಅದನ್ನೆಲ್ಲ ಹಾಕ್ಕೊಳ್ಳೋದ್ರಿಂದ ಮಗುಗೆ ನಾವು ಕುಡಿಸೋ ಹಾಲು ಥ್ರೂ ಹೋಗೋದ್ರಿಂದ ನಮ್ಮ ಫುಡ್ ತಿಂದಿದ್ದು ಅವರಿಗೆ ಡೈಜೆಷನ್ ಕ್ಲೀನಾಗಿ ಆಗುತ್ತೆ, ನಮಗೂ ಕೂಡ ಡೈಜೆಷನ್ ಕ್ಲೀನಾಗಿ ಆಗುತ್ತೆ. ಮೋಷನ್ಗಾಗಲಿ ಅಥವಾ ಆ ಥರ ಎಲ್ಲ ನಮಗೆ ಡೈಜೆಷನ್ ಕ್ಲೀನಾಗಿ ಆದರೆ ಮಾತ್ರ ನಾವು ಮೋಷನ್ ಕ್ಲಿಯರಾಗಿ ಹೋಗೋಕ್ಕಾಗೋದು. ಡೈಜೆಷನ್ ಆಗದೇ ಇದ್ದರೆ ಯಾವುದೇ ಕಾರಣಕ್ಕೂ ನಮಗೂ ಆಗಲ್ಲ, ಮಗುಗೂ ಕೂಡ ಆಗಲ್ಲ. ಆಮೇಲೆ ಮಗುಗೂ ಹೊಟ್ಟೆ ನೋವು ಆ ಥರದ್ದೆಲ್ಲ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಲೆ ಅಡಿಕೆ ಹಾಕೋದು ಒಳ್ಳೇದಂತ ಹೇಳ್ತಾರೆ. ಎಲೆ ಅಡಿಕೆನ ನನಗೆ 15 ಡೇಸಿಂದನೇ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದಾದಮೇಲೆ ಊಟ ಎಲ್ಲ ಆಗುತ್ತಲ್ಲ, ಒಂದು 3-3:30 ಹಂಗೆ ಸೂಪ್ ಮಾಡಿ ಕೊಡ್ತಿದ್ರು. ಸೂಪು ಪಾಲಕ್ ಸೂಪ್ ಆಗಿರ್ಬೋದು, ವೆಜಿಟೇಬಲ್ ಸೂಪ್ ಆಗಿರ್ಬೋದು, ಆ ಥರದ್ದೆಲ್ಲ. ಅದಕ್ಕೆ ಸ್ವಲ್ಪ ಅಂದರೆ ಈ ಪಾಲಕ್ ಮಾಡಿದಾಗ ಒಂದೊಂದು ದಿನ ಮಿಲ್ಕ್ ಮಿಕ್ಸ್ ಮಾಡೋರು, ಒಂದೊಂದು ದಿನ ಹಾಗೆ ನಾರ್ಮಲ್ ಮಾಡೋರು, ಒಂದೊಂದು ಥರ ವೆರೈಟೀಸ್ ಸೂಪ್ಗಳನ್ನ ಮಾಡಿಕೊಡೋರು. ಇದಕ್ಕೇನು ತುಂಬ ಸೂಪಿಗೆ ಅದು ಹಾಕ್ಬೇಕು ಇದು ಹಾಕ್ಬೇಕಂತೇನಿಲ್ಲ. ಸೊಪ್ಪನ್ನ ಕ್ಲೀನಾಗಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಕುಕ್ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೊಡೋಂಥದ್ದೇ ಸೂಪು. ಇಲ್ಲ ಅಂದರೆ ಏನು ಮಾಡೋರು, ಕ್ಯಾರೆಟ್ನ ಕುಕ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಹಾಲನ್ನ ಲಾಸ್ಟಲ್ಲಿ ಚೆನ್ನಾಗಿ ಸ್ವಲ್ಪ ಕುದಿ ಬಂದಮೇಲೆ ಹಾಲು ಮತ್ತು ಕ್ಯಾರೆಟು ಕೊಡೋರು. ಕ್ಯಾರೆಟು ಯಾಕೆ ಅಂದರೆ ಮಿಲ್ಕ್ ಪ್ರೊಡ್ಯೂಸು
ಮಾಡುತ್ತೆ ಅದನ್ನು ಅಂತ ಕೂಡ. ಸೊ ಈ ಥರ ಸೂಪ್ಗಳನ್ನ ಜಾಸ್ತಿ ಕೊಡ್ತೀವಿ.
ಒಂದೇ ಥರ ಕೊಡ್ತಿರ್ಲಿಲ್ಲ, ಡೈಲಿ ಬೇರೆ ಬೇರೆ ಥರ ಎಲ್ಲ ಮಾಡೋರು. ಸೊ ತುಂಬ ಖುಷಿ ಆಗ್ತಿತ್ತು. ಸೊ ಏನೋ ಒಂಥರ, ಬಟ್ ಈ ಥರ ಫುಡ್ ತಿನ್ನೋದು ಒಂಥರ ಪೇಷನ್ಸ್ ಅಂತ ಅನಿಸ್ಬಿಡುತ್ತೆ. ಬಟ್ ನಾರ್ಮಲ್ ಟೈಮಲ್ಲಿ ತಿಂದರೆ ಏನೋ ಒಂಥರ ಡಿಫ್ರೆಂಟ್ ಅನಿಸುತ್ತೆ. ಇವಾಗ ಸ್ವಲ್ಪ ಹಂಗೇ ಕಷ್ಟ ಅನಿಸುತ್ತೆ. ಸೊ ಅದಾದಮೇಲೆ ಈವ್ನಿಂಗ್ ಟೈಮು ಸೂಪು ಆ ಥರ ಎಲ್ಲ ಇಲ್ಲ ಅಂದಾಗ ಕಾಫಿ ಈ ಥರ ಒಂದು ಗ್ಲಾಸ್ ಕಾಫಿ ಕೊಟ್ಟು ಬಿಸ್ಕೆಟ್ಸು ಅಥವಾ ಬ್ರೆಡ್ ಏನಾದರೂ ಮಾಡಿದರೆ ಕೊಡ್ತಿದ್ರು. ಅಂದರೆ ಮಾಡಿದರೆ ಅಂದರೆ ಲೈಟಾಗಿ ಕಾಫಿ ಜೊತೆ. ಇಲ್ಲ ಬಿಸ್ಕೆಟ್ ತಿಂದರೆ ಗ್ಯಾಸ್ ಆಗಿಬಿಡುತ್ತೆ ಅಂತೆಲ್ಲ ಒಂದೊಂದು ದಿನ.
ನೆಕ್ಸ್ಟ್ ಬಂದು ನೈಟ್ ಡಿನ್ನರ್ಗೆ, ರಾತ್ರಿ ಊಟಕ್ಕೆ ಮೆಂತೆ ಮುದ್ದೆ ಕೊಡ್ತಾರೆ. ಮೆಂತೆ ಮುದ್ದೆ ಮತ್ತು ತುಪ್ಪ ಕೊಡ್ತಾರೆ. ಇದ್ರ ಜೊತೆ ಸಾಂಬಾರು ಕೂಡ ಕೊಡ್ತಾರೆ. ನನಗೆ ಆ ಮಸಾಲೆ ಎಲ್ಲ ಹಾಕಿ ಮಾಡಿರ್ತಾರಲ್ವ ಮುದ್ದೆ, ಅದೇ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಆ ತುಪ್ಪದಲ್ಲೇ ತಿಂತೀನಿ. ಸೊ ಪಲ್ಯ ಏನಾದರೂ ಇರುತ್ತಲ್ವ, ಅಂದರೆ ಇರುತ್ತೆ ಅಂದರೆ ಆವಾಗ ಈವ್ನಿಂಗ್ ಅವರಿಗೆ ಅಂತ ಮಾಡ್ಕೊಂಡಿದ್ರೆ ಸೊ ನಮಗೂ ಕೂಡ ಕೊಡ್ತಾರೆ. ಸೊ ನೀವು ಆಪ್ಷನಲ್ಲು ಸಾಂಬಾರಲ್ಲೂ ತಿನ್ಬೋದು ಅಥವಾ ತುಪ್ಪದಲ್ಲಾದರೂ ತಿನ್ಬೋದು. ಸೊ ನನಗೆ ಫಸ್ಟು ಸ್ಟಾರ್ಟಿಂಗ್ ಒಂದೆರಡು ದಿನ ಕೆಮ್ಮು ಬರೋ ಥರ ಆಯಿತು, ಸ್ವಲ್ಪ ತುಪ್ಪ ಕಮ್ಮಿ ಮಾಡಿದ್ದೆ. ಸೊ ಆಮೇಲೆ ಮತ್ತೆ ಕಂಟಿನ್ಯೂಸಾಗಿ ಶುರು ಮಾಡಿಕೊಂಡೆ. ಮೆಂತೆ ಮುದ್ದೆದು ಯಾರಿಗಾದ್ರೂ ಹೇಗೆ ಮಾಡೋದು ಏನು ಅನ್ನೋದೆಲ್ಲ ಇದ್ದರೆ ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ ಮೆಂತೆ ಮುದ್ದೆ ಹೇಗೆ ಮಾಡೋದು, ಯಾವ ಥರ ಕ್ವಾಂಟಿಟಿ ಅನ್ನೋದನ್ನೆಲ್ಲ. ಸೊ ಹೋಗಿ ಒಂದ್ಸರಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಎಲ್ಲನೂ ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ. ಸೊ ಇಲ್ಲ ಅಂದರೆ ಈ ಥರ ಮುದ್ದೆ ತರಕಾರಿ ಸಾಂಬಾರು ಕೊಡ್ತಾರೆ. ಸೊ ತರಕಾರಿ ಸೊಪ್ಪು ಏನು ಸಾಂಬಾರು ಮಧ್ಯಾಹ್ನ ಸರಿ ಏನು ಮಾಡಿರ್ತಾರೆ ಅದನ್ನೇ ಕೊಡ್ತಾರೆ. ಮುಂಚೆ ಎಲ್ಲ ಏನು ಮಾಡೋರು, ಒಂದು ತಿಂಗಳವರೆಗೂ ಬಿಸಿ ಬಿಸಿದು ಮಾಡಿಕೊಡ್ತಿದ್ರು. ಸಾಂಬಾರನ್ನ ಒಂದು ಅದೇ ಮಧ್ಯಾಹ್ನ ಮಾಡಿದರೆ ಈವ್ನಿಂಗ್ ಕೊಡ್ತಾರೆ. ಈವ್ನಿಂಗ್ ಮಾಡಿದ್ದೆಲ್ಲ ಮಾರನೇ ದಿನ ಕೊಡೋದು ಆ ಥರ ಎಲ್ಲ ಮಾಡಲ್ಲ. ಫ್ರೆಶ್ ಫ್ರೆಶ್ಶೇ ತುಂಬ ಜಾಸ್ತಿ ಫ್ರೆಶಾಗಿ ಮಾಡಿಕೊಡ್ತಿದ್ರು ನನಗೆ ಸಪ್ರೇಟ್ ಅಂತ ಹೇಳಿ. ಅವರೇ ಬೇರೆ ಥರ ಮಾಡ್ಕೊತಿದ್ರು. Because ನನ್ನ ಮಗ ಈ ಥರ ರಸಮ್ ಎಲ್ಲ ಆ ಥರ ತಿಂತಿರ್ಲಿಲ್ಲ. ಅಮ್ಮ ಇದ್ದಾಗ ಮಧ್ಯಾಹ್ನ ಸರಿ ಅಡ್ಜಸ್ಟ್ ಮಾಡ್ಕೊಂಬಿಡೋರು. ರಾತ್ರಿ ಈ ಥರ ಬೇರೆ ಮಾಡಿದಾಗ ನನಗೂ ಡಿಫ್ರೆಂಟಾಗಿ ಬೇರೆ ಎಲ್ಲ ಮಾಡಿಕೊಡೋರು. ಇದ್ರ ಜೊತೆ ಪಲ್ಯ ಸಾಂಬಾರು ಆ ಥರ ಎಲ್ಲ ಕೂಡ ಕೊಡೋರು. ಒಂದೊಂದು ದಿನ ಈ ಮೆಂತ್ಯದನ್ನ ಅಥವಾ ಪೊಂಗಲ್ಲು ಆ ಥರ ಎಲ್ಲ ಮಾಡಿ ಕೊಡೋರು. ಯಾಕೆಂದರೆ ದಾಲ್ಗಳಲ್ಲೂ ಕೂಡ ಬೇಳೆಗಳಲ್ಲೂ ಕೂಡ ಪ್ರೋಟೀನ್ ಎಲ್ಲ ಇರೋದ್ರಿಂದ ಅವು ಕೂಡ ತುಂಬಾ ಒಳ್ಳೆಯದು. ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪಿನ ಪಲಾವು ಇಲ್ಲ ಮೆಂತ್ಯದನ್ನ ಆ ಥರ ಎಲ್ಲ ಮಾಡಿ ಕೊಡೋರು. ಅದಕ್ಕೂ ಅಷ್ಟೇ ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಯೂಸ್ ಮಾಡ್ತಿರ್ಲಿಲ್ಲ. ಮಸಾಲೆ ಐಟಮ್ಸ್ ಅಂತೂ ಯೂಸ್ ಮಾಡ್ತಾನೇ ಇರಲಿಲ್ಲ. ಸೊ ತುಂಬ ಸ್ಪೈಸಿನೂ ಕೊಡ್ತಿರ್ಲಿಲ್ಲ, ತುಂಬ ಲೆಸ್ ಸ್ಪೈಸಿನೂ ಕೊಡ್ತಿರ್ಲಿಲ್ಲ, ಒಂದು ಮೀಡಿಯಮಾಗಿ ಕೊಡೋರು. ಸೊ ಹಾಗಾಗಿ ಹೊಟ್ಟೆನೂ ಫಿಲ್ ಆಗ್ತಿತ್ತು. ನನಗೇನು ಗೊತ್ತಾ, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಕಡಿಮೆ ತಿನ್ಕೊಂಡಿರ್ತೀನಿ, ನೈಟ್ ನನಗೆ ಸ್ವಲ್ಪ ಫುಡ್ ಜಾಸ್ತಿ ಬೇಕೇ ಬೇಕು. Because ನಾನು ತುಂಬ ಲೇಟಾಗಿ ಮಲ್ಗೋದು ಯಾವಾಗಾದ್ರೂ ಕೂಡ. ಆವಾಗ ಹೊಟ್ಟೆ ಹಶ್ವತ್ತೆ ಅಂತೇಳಿ ಏನು ಮಾಡ್ತೀನಿ, ಹೊಟ್ಟೆ ಫುಲ್ ಫಿಲ್ ಮಾಡಿಕೊಂಡೆ ಮಲ್ಗೋದು ಯಾವಾಗ್ಲೂ. ಸೊ ಪೊಂಗಲ್ ಮಾಡ್ತಾರೆ, ಇಲ್ಲ ಮೆಂತ್ಯದನ್ನ ಮಾಡ್ತಾರೆ ಈ ಥರ, ಇಲ್ಲಾಂದರೆ ಮೆಂತ್ಯ ಮುದ್ದೆ ಇಲ್ಲ ರಾಗಿ ಮುದ್ದೆ ಕೇಳ್ತಾರೆ. ಈ ಶೀತ ಆ ಥರ ಎಲ್ಲ ಇದ್ದಾಗ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ ಮೆಂತ್ಯದೆಲ್ಲ, ಇಲ್ಲಾಂದರೆ ಆ ಥರ ಮಾಡಿಕೊಡ್ತಾರೆ. ಸೊ ಅದಿಲ್ಲ ಅಂದರೆ ಸಂಜೆ ನೈಟು ಅಷ್ಟೇ ಸಾಂಬಾರು, ರಸಮ್ಮು, ಸೊಪ್ಪು ಈ ಥರನೂ ಕೂಡ ಮಾಡಿ ಕೊಡ್ತಾರೆ. Because ನೋಡ್ತಾರೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಏನು ತಿಂದಿರ್ತೀನಿ ಅದ್ರ ಮೇಲೆ ಇದು ಮಾಡಿಕೊಂಡು ಓ ಈಗ ಈ ಥರ ಫುಡ್ ಕೊಡಬೇಕು ಅಂತೇಳಿ ಆ ಥರ ಮಾಡಿಕೊಡ್ತಾರೆ. ಸೊ ಬೇಳೆ ಕಾಳು ಅದೆಲ್ಲ ತುಂಬ ನಮಗೆ ಇದು ಕಾಳು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಈಗ ಒಂದೊಂದು ಕಾಳು ಇರುತ್ತಲ್ವ, ಸೊ ಆ ಥರದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಯಾಕೆಂದರೆ ಗ್ಯಾಸ್ ಆಗುತ್ತೆ, ಗ್ಯಾಸ್ ಆದರೆ ಮಗುಗೂ ಕೂಡ ಗ್ಯಾಸ್ ಆಗುತ್ತೆ ಅಂತೇಳಿ ಸೊ ಅವಾಯ್ಡ್ ಮಾಡ್ತಾರೆ. ಯಾವ್ದು ಒಳ್ಳೆಯದು, ಹೆಸರು ಕಾಳನ್ನ ಸ್ವಲ್ಪ ಜಾಸ್ತಿ ಕೊಡೋರು, because ಅದು ಬಾಡಿನೂ ಕೂಲಾಗಿರ್ಸುತ್ತೆ ಅನ್ನೋದಕ್ಕೆಲ್ಲ. ಸೊ ಹಾಗಾಗಿ ಅಂದರೆ ಪ್ರೋಟೀನು ಕೂಡ ಇರುತ್ತೆ ಅಂತಲೂ ಕೂಡ, ಬಾಡಿ ಕೂಲ್ನೆಸ್ ಅನ್ನೋದಕ್ಕಿಂತ ಪ್ರೋಟೀನು ಇರುತ್ತೆ ಅಂತ ಕೂಡ ಈ ಥರ ಕೊಡ್ತಿದ್ರು ರಾತ್ರಿ ಸರಿ.
ಮತ್ತು ನವಣೆ ಗಂಜಿ ಅಂತ ಹೇಳ್ತಿದ್ನಲ್ವ, ಅದೇ ಥರದಲ್ಲಿ ಬೇರೆ ಮಿಲೆಟ್, ಬೇರೆ ನವಣೆನ ತೊಗೊಂಬಂದು ಈ ಥರ ಪಲಾವ್ ಮಾಡಿ ಕೂಡ ಕೊಡೋರು. ಅದರಲ್ಲಿ ವೆಜಿಟೇಬಲ್ಸ್ ಹಾಕೋರು, ಬಟಾಣಿ ಆ ಥರದ್ದೆಲ್ಲ ಹಾಕ್ತಿಲ್ಲ, ಸ್ವಲ್ಪ ಗ್ಯಾಸ್ ಆಗುತ್ತೆ ಅಂತ. ಕಡಲೆ ಬೀಜ ಎಲ್ಲ ಪ್ರೋಟೀನ್ ಇರ್ತಿತ್ತಲ್ವ, ಕಡಲೆಬೇಳೆ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿ ಈ ಥರ ಪಲಾವ್ ಥರ ಮಾಡಿಕೊಡೋರು. ಟೇಸ್ಟಿ ಅಂತೂ ಯಮ್ಮಿ ಆಗಿರುತ್ತೆ. ಅಡ್ಜಸ್ಟ್ ಆಗೋರ್ಗು ಓಕೆ. ನಾನು ಸ್ವಲ್ಪ ಡಯಟ್ ಎಲ್ಲ ಮಾಡ್ತಿದ್ನಲ್ವ ಮುಂಚೆ, ನನಗೂ ಓಕೆ. ನನಗೇನು ಕಷ್ಟ ಅಂತ ಅನ್ನಿಸ್ತಿರ್ಲಿಲ್ಲ ಈ ಥರ ಫುಡ್ ತಿನ್ನೋದಕ್ಕೆ. ಬಟ್ ಏನಂದರೆ ಎಲ್ಲಡಿಕೆ ಹಾಕ್ಕೊಂಡು ಟೇಸ್ಟೇ ಸಿಗ್ತಿರ್ಲಿಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ಬಟ್ ಎಲ್ಲಡಿಕೆ ಹಾಕೋದು ವೆರಿ ಇಂಪಾರ್ಟೆಂಟ್ ಡೈಜೆಷನ್ಗೋಸ್ಕರ. ಹಾಕ್ಕೊಳ್ಳೋರು ಹಾಕ್ಕೋಬೋದು, ಇಲ್ಲ ಹಲ್ಲೆಲ್ಲ ಕೆಂಪಾಗುತ್ತೆ ಅಂದರೆ ಅಥವಾ ಆ ಥರ ಅಂದರೆ ಬೇಡದಿದ್ದರೆ ಬಿಡಬಹುದು. ಸೊ ಬೆಸ್ಟ್ ಏನಂದರೆ ನಮಗೆ ಅಲ್ಲಾದ್ರೆ ಕಪ್ಪುಗಳು ಏನಾದರೂ ಮಕ್ಕಳಿಗೆ ಹೆಲ್ತ್ ಚೆನ್ನಾಗಿರ್ಬೇಕು, ಮೀನ್ಸ್ ಡೈಜೆಷನ್ ಎಲ್ಲ ಆಗಬೇಕಂದ್ರೆ ತಿನ್ನಲೇಬೇಕಾಗುತ್ತಲ್ವ. ಸೊ ಹಾಗಾಗಿ ನಾನು ಕೂಡ ತಿಂತಿದ್ದೆ. ನಾನು ಮುಂಚೆ ತಿಂದರೆಲ್ಲ ನನಗೆ ಆಗ್ತಿರ್ಲಿಲ್ಲ ಈ ಥರ ಎಲ್ಲ, ಎಲ್ಲಡಿಕೆ ತಿಂದರೆ ಒಂಥರ ಎಲ್ಲ ಇದಾಗ್ತಿತ್ತು.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಫುಡ್ ಯಾವ ಥರ ಇತ್ತು ಅಂದರೆ ಅದನ್ನು ಕ್ವಾಂಟಿಟಿನ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಅಯ್ಯೋ ಸಿಕ್ತು ಇಷ್ಟೆಲ್ಲ ಇದೆ, ಇಷ್ಟಿಷ್ಟು ತಿನ್ಬಿಡೋಣ ಅಂತ ತಿಂದರೆ ವೆಯ್ಟ್ ಮತ್ತೆ ಹೊಟ್ಟೆ ಬಂದೇ ಬರುತ್ತೆ. ಸೊ ನನಗೆ ಇನ್ನು ಫುಲ್ಲಿ ಹೊಟ್ಟೆ ಹೋಗಿದೆ ಅಂತ ಹೇಳಲ್ಲ ನಾನು, ಹೊಟ್ಟೆ ಇದೆ, ಬಟ್ ವೆಯ್ಟ್ ಅಂತೂ ರೆಡ್ಯೂಸ್ ಆಗಿದ್ದೀನಿ. ಸೊ ಹೊಟ್ಟೆ ಹೋಗೋಕ್ಕೆ ಸ್ವಲ್ಪ ದಿನ ಬೇಕಾಗುತ್ತೆ. ನಾನು ಯಾವುದೇ ಥರದ ಬೆಲ್ಟು ಮತ್ತು ಬಟ್ಟೆ ಕಟ್ಟೋದಾಗಲಿ ಮಾಡ್ತಾಯಿಲ್ಲ. ನನಗೆ ಆ ಥರ ಮಾಡಿದ್ರೆ ಆಗಲ್ಲ. ನಾನು ಫಸ್ಟಲ್ಲೂ ಕೂಡ ಮಾಡಿಲ್ಲ, ನಾನು ಫಸ್ಟ್ ಮಗು ಇದರಲ್ಲೂ ಕೂಡ. ಇವಾಗಲೂ ನಾನೇನು ಮಾಡೋಕ್ಕೆ ಹೋಗಲ್ಲ, because ಅಷ್ಟೇ ನನಗೆ ತುಂಬ ಹೊಟ್ಟೆ ಇದೆ ಅಂತ ಅನಿಸಲ್ಲ. ಸೊ ಹಾಗಾಗಿ ನನಗೆ ಈ ಥರ ಟೈಟ್ ಏನಾದರೂ ಕಟ್ಟಿದ ಥರ ಎಲ್ಲ ಆದರೆ ಸ್ವಲ್ಪ ಉಸಿರು ಕಟ್ಟೋ ಪ್ರಾಬ್ಲಮ್ಮು. ನೋಡಿದ್ರಲ್ವ ನನ್ನ ಹಳೆ ವೀಡಿಯೋದಲ್ಲಿ ಸ್ವಲ್ಪನೇ ಬಿಸಿನೀರು ತಾಗಿದ್ದಕ್ಕೆ ಹೇಗಾಗಿತ್ತು ನನ್ನ ಸ್ಕಿನ್ನು. ನನ್ನ ಸ್ಕಿನ್ ವೆರಿ ಸೆನ್ಸಿಟಿವ್ ಅಂದರೆ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ಅದು ಯಾವುದನ್ನು ತೊಗೊಳ್ಳಲ್ಲ. ಸೊ ಹಾಗಾಗಿ ಯಾವುದೇ ಕ್ರೀಮ್ಸ್ ಆಗಲಿ ಏನಾದರೂ ಒಂದು ದಿನ ಏನಾದರೂ ಮೇಕಪ್ ಮಾಡ್ತಂದರೆ ಒಂದು 3-4 ದಿನ ಎಲ್ಲ ಇದಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಥರದ ಬೆಲ್ಟು ಕೂಡ ಯೂಸ್ ಮಾಡ್ತಿಲ್ಲ ಆ್ಯಂಡ್ ಬಟ್ಟೆನೂ ಕೂಡ ಕಟ್ತಾ ಇಲ್ಲ. ಬರೀ ಹೀಗೇ ಫುಡ್ಡಲ್ಲೇ ನಾನು ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಸ್ಲೀಪ್ಲೆಸ್ ನೈಟೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ರಿಡ್ಯೂಸ್ ಆಗೋಕ್ಕೆ ನನಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ನನ್ನ ವೆಯ್ಟ್ ಲಾಸ್ ಜರ್ನಿ ಈಗಿತ್ತು. ಅಂದರೆ ಈಗ 2 ತಿಂಗಳ ಮೇಲೆ 10 ದಿವಸ ಆಗಿದೆ. ಅಂದರೆ ಆಲ್ಮೋಸ್ಟ್ 2.5 ಮಂತ್ಗೆ ಆಗೋಕ್ಕಾಯಿತು. 12 kgನ ಲಾಸ್ ಮಾಡಿದ್ದೀನಿ. ಇನ್ನೂ ಮಾಡಬೇಕು ಅಂತ ಆಸೆ ನನಗೆ, 60ಯಲ್ಲಿ ಇರಬೇಕು ಅನ್ನೋ ಆಸೆ, ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ವರ್ಕೌಟ್ಸ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆಫ್ಟರ್ 3 ಮಂತ್ ನಾನು ಮಾಡೇ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ, ಈ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಯೂಸ್ಫುಲ್ ಆಗಿದ್ದರೆ hit like, share and comment. And ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ನಗ್ತಾರಿ, ನಗ್ಸ್ತಾರಿ, ಖುಷಿಯಾಗಿರಿ. Love you all, bye, take care.